ಕರ್ನಾಟಕ ಸರ್ಕಾರ ಸಚಿವಾಲಯ ಕ್ಲಬ್ ವತಿಯಿಂದ ಔಷಧ ರಹಿತ ಪ್ರಕೃತಿ ಚಿಕಿತ್ಸೆ, ಪರ್ಯಾಯ ಚಿಕಿತ್ಸೆಗಳು ಹಾಗೂ ಆಯುರ್ವೇದ ಚಿಕಿತ್ಸೆ ಕುರಿತಾದ ಆರೋಗ್ಯ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಇತ್ತೀಚೆಗೆ ಸಾಮಾನ್ಯವಾಗಿ ಕಂಡುಬರುವ ಅನಾರೋಗ್ಯ ಸಮಸ್ಯೆಗಳಾದ ಮಲಬದ್ಧತೆ, ಫೈಲ್ಸ್, ಪಿಸ್ತೂಲ, ಮಂಡಿ ನೋವು, ಹೃದಯದ ತೊಂದರೆಗಳು, ಕಿಡ್ನಿ ತೊಂದರೆಗಳು, ರಕ್ತದೊತ್ತಡ, ಮಧುಮೇಹ, ಶೀತ, ನಿಲ್ಲದ ನೆಗಡಿ, ಎಡೆಬಿಡದೆ ಬರುವ ಸೀನುಗಳು ಮುಂತಾದವುಗಳಿಗೆ ಅನೇಕ ರೀತಿಯ ತಪಾಸಣೆಗಳನ್ನು ಮಾಡಿಸಿ ವೈದ್ಯೋಪಚಾರ ಕೈಗೊಂಡರೂ ಸಹ ವಾಸಿಯಾಗದ ರೋಗಗಳಿಗೆ ಔಷಧ ರಹಿತ ಚಿಕಿತ್ಸೆಗಳ ಕುರಿತು ಮಾಹಿತಿ, ನಮ್ಮ ದಿನಚರಿಯಲ್ಲಿ ಜೀವನ ಶೈಲಿಯ ಪರಿಣಾಮವಾಗಿ ಉಂಟಾಗುವ ಕಾಯಿಲೆಗಳಿಗೆ ಪರಿಹಾರ ಹಾಗೂ ವಿಷಯಾವಲೋಕನವನ್ನು ಮಂಡಿಸಿದವರು ಕೆಆರ್ ಕೃಷ್ಣಶೆಟ್ಟಿ, ಮಾಜಿ ಕಾರ್ಯನಿರ್ವಾಹಕ ಅಧಿಕಾರಿ, ಬಸವ ಪ್ರಕೃತಿ ಚಿಕಿತ್ಸೆ ಮತ್ತು ಯೋಗ ವಿಜ್ಞಾನ ಸಂಸ್ಥೆ, ಬೆಂಗಳೂರು. ಶ್ರೀಮತಿ ಆಶಾ ಗೋವಿಂದರಾಜ್, ಆರೋಗ್ಯ ಸಲಹೆಗಾರರು, ಮೈವಿ Star Plus Life Style Private Limited ರವರ ಪ್ರತಿನಿಧಿ. ಸರ್ವರಿಗೂ ಆದರದ ಸ್ವಾಗತವನ್ನು ಕೋರಿದ ಕರ್ನಾಟಕ ಸರ್ಕಾರ ಸಚಿವಾಲಯ ಕ್ಲಬ್ನ ಗೌರವ ಕಾರ್ಯದರ್ಶಿಗಳಾದ ನಾಗಭೂಷಣ್ ಎಲ್ಎನ್, ಸಾಂಸ್ಕೃತಿಕ ಹಾಗೂ ಹೊರಾಂಗಣ ಕ್ರೀಡಾ ಕಾರ್ಯದರ್ಶಿಗಳಾದ ಮಹೇಂದ್ರ ಎಂಬಿ, ಖಜಾಂಚಿ ಹಾಗೂ ಒಳಾಂಗಣ ಕ್ರೀಡಾ ಕಾರ್ಯದರ್ಶಿಗಳಾದ ಕಾಂತರಾಜ್ ಬಿಎನ್, ಕಾರ್ಡ್ ಕಾರ್ಯದರ್ಶಿ ಹಾಗೂ ಆಂತರಿಕ ಲೆಕ್ಕ ಪರಿಶೋಧಕರು ಗುರುಸ್ವಾಮಿ ಕೆ, ಅಧ್ಯಯನ ಹಾಗೂ ಪ್ರವಾಸ ಕಾರ್ಯದರ್ಶಿಗಳು ಹೇಮಂತ್ ನಾಯಕ್, ಗ್ರಂಥಾಲಯ ಕಾರ್ಯದರ್ಶಿಗಳಾದ ಕೃಷ್ಣಕುಮಾರ್ ಎಸ್ಎನ್.
ಸ್ನೇಹಿತರುಗಳು ಅನೇಕರು ಇದನ್ನು ಬಳಸಿ ಬಹಳಷ್ಟು ಸಾಮಾನ್ಯವಾಗಿ ವಿಘ್ನೇಶ್ವರನ ಪೂಜೆಗೆ ನಾವು ಬಳಸ್ತೀವಲ್ಲ ಗರಿಕೆ, ಈ ಗರಿಕೆ ಆದರೆ ಸಾಕು ಇದೆ. ಇನ್ನು ಕೆಲವು ಸಮಯ ಆ ಉದ್ದಕ್ಕೆ ದಾರ ಥರ ಬಿಟ್ಕೊಂಡು ಹೋಗ್ತಿರುತ್ತೆ. 1 ಇಂಚು 2 ಇಂಚು ಬೆಳೆಯುತ್ತೆ, ಪುನಃ ಅಲ್ಲಿ ಬೇರು ಬಿಡುತ್ತೆ, ಪುನಃ ಮುಂದಕ್ಕೆ ಅದೇ ರೀತಿ ಹೋಗ್ತಾ ಇರುತ್ತೆ. ಅದು ಈ ರೀತಿ ಉದ್ದಕ್ಕೆ ಹೋಗುತ್ತಿದ್ದು 1 ಇಂಚು 2 ಇಂಚು ಬರುತ್ತೆ, ಅಲ್ಲಿ ಬೇರು ಬಿಡುತ್ತೆ, ಪುನಃ ಮುಂದಕ್ಕೆ ಹೋಗುತ್ತೆ, ಪುನಃ ಬೇರು ಬಿಡುತ್ತೆ. ಇದರಲ್ಲಿ ವಿಶೇಷ ಗುಣ ಏನಪ್ಪ ಅಂದರೆ it dissolves kidney stones and gall bladder stones. ಸಾಮಾನ್ಯವಾಗಿ ಗರಿಕೆ ಹುಲ್ಲು ಇದರಲ್ಲಿ ದರ್ಭ, ನಲ, ಕುಶ, ಮುಂಜ ಈ ರೀತಿ ಆ ರೀತಿಯಾಗಿ ಅನೇಕ ಪ್ರಭೇದಗಳಿದೆ ಆಯುರ್ವೇದದಲ್ಲಿ. ಆದರೂ ಕೂಡ ಸ್ವಲ್ಪ ಹೆಚ್ಚು ಕಡಿಮೆ ಔಷಧೀಯ ಗುಣಗಳು ಒಂದೇ ಇದೆ, ಯಾವುದೇ ರೀತಿಯಾದಂತಹ ಸೈಡ್ ಎಫೆಕ್ಟ್ಸ್ ಇಲ್ಲ. ತಮಗೆಲ್ಲ ಗೊತ್ತು, ಕೆಲವು ತರಕಾರಿ ಜ್ಯೂಸ್ಗಳನ್ನು ಕ್ರಮೇಣ ಅದನ್ನು ಶುರು ಮಾಡಿದೆ. ಕೇವಲ 3 ವಾರಗಳಲ್ಲಿ ವಾಸಿಯಾಯಿತು. ನನ್ನ ಶರೀರದಲ್ಲಿದ್ದಂತಹ ವಿಷಾಂಶವನ್ನು ತೆಗೆದು ಹೊರ ಹಾಕಿದೆ. ನೋಡಿ, ಮಧ್ಯಾಹ್ನ 2 ಗಂಟೆಗೆ ಹೇಳಿದ್ದಾರೆ, ನಮ್ಮ ನೆಂಟರಿಗೆ ಹೇಳ್ಬಿಡಿ ಅಂತ. ಮೈಸೂರು ಎಲ್ರಿಗೂ ಹೇಳಿದ್ದೀನಿ, ಆದರೆ ಮೈಸೂರಿಂದ ಆಯುರ್ವೇದ ಮೆಡಿಸಿನ್ಸು ಕೊಟ್ಟೆ, ಆಮೇಲೆ ಅಲೋಪತಿನೂ ಕೊಡಿಸಿದೆ, ಯಾವುದೂ ಸರಿ ಹೋಗಲಿಲ್ಲ. ಕಡೆಗೆ ಮಾರ್ತಾಸ್ ಹಾಸ್ಪಿಟ್ಲಲ್ಲಿ KR circle admit ಮಾಡಿ ಫ್ರೆಶ್ ಆಗಿ ಮಾಡ್ತೀವಿ ಅಂತ 3 ದಿನ ಆದರೂ ಆಗಲಿಲ್ಲ. ಕಡೆಗೆ ಅಮ್ಮ ಹೇಳಿದ್ರು, ಮನೆ ಕರ್ಕೊಂಡು ನಡಿಯಪ್ಪ, ನೀನು ಅದೇನೋ ನೇಚರ್ ಕ್ಯೂರ್ ಅಂತ ಮಾಡ್ತೀಯಲ್ಲ, ನೀನು ಹೆಂಗೆ ಹೇಳ್ತೀಯ ಹಂಗೆ ಮಾಡ್ತೀಯ ಅಂತ. ಅದು ಹೇಗಪ್ಪ ಮಾಡೋದು ಗರಿಕೆ ಜ್ಯೂಸ್ ಅಂದರೆ, ಈ ಥರ ಒಂದು 30-40 ಗರಿ ತಗೊಳ್ಳಿ, ಒಂದು ಹಿಡಿಯಷ್ಟು. ಅದನ್ನು ಒಂದು ಬೇಸಿನಲ್ಲಿ ನೀರು ಹಾಕಿ ಆಮೇಲೆ ಒಂದು ಚಿಟಿಕೆ ಅರಿಶಿನ ಹಾಕಿ ಚೆನ್ನಾಗಿ ತೊಳೀರಿ. ರನ್ನಿಂಗ್ ಟ್ಯಾಪ್ ವಾಟರಲ್ಲಿ ತೊಳೀರಿ. ಸಣ್ಣಗೆ ಕತ್ತರಿಸಿ ಮಿಕ್ಸಿಗೆ ಹಾಕಿ 10 ನಿಮಿಷ ಕಾಲ ಚೆನ್ನಾಗಿ ಗ್ರೈಂಡ್ ಮಾಡಿ. ಪಾಯಸ ಆದಾಗ ಆಗುತ್ತೆ. ಒಂದು ಹತ್ತಿ ಬಟ್ಟೆ ತೊಗೊಂಡು ಹಿಂಡಿಬಿಡಿ. ಒಂದು ಚಮಚ ಜೇನು ಹಾಕಿ ಅದನ್ನು ಮಿಕ್ಸ್ ಮಾಡಿ. ಕಾಫಿ ಟೀ ಹೆಂಗೆ ಕುಡಿತೀವಿ ಆ ಥರ ಸ್ವಲ್ಪ ಸ್ವಲ್ಪನೇ ಸ್ವಲ್ಪ ಸ್ವಲ್ಪನೇ ಸಿಪ್ ಬೈ ಸಿಪ್ ತೊಗೋಬೇಕು. ಬಾಯಲ್ಲಿರೋ ಚರ್ಮದ ಟೆಕ್ಸ್ಚರ್ ಚೇಂಜ್ ಆಗುತ್ತೆ, ಒಳ್ಳೆ ಗೌರವ ವರ್ಣ ಬರುತ್ತೆ. ಉಂಟಾಗ್ತಕ್ಕಂಥ ಸುಕ್ಕು ನಿರಿಗೆಗಳು ಕೂಡ ಮಾಯ ಆಗ್ತಾ ಬರುತ್ತೆ. ಅಂದ್ರೆ ಏನು, ಇದರಲ್ಲಿ ಉಲ್ಲೇಖ ಇದೆ, ಗರಿಕೆ ಬೇರುಗಳನ್ನ ಪ್ರತ್ಯೇಕ ಮಾಡಬೇಕು. ಮಾಡಿ ಹಾಲಿನೊಂದಿಗೆ ಕುದಿಸಿ ಕಷಾಯ ಮಾಡಿ ಸೇವಿಸೋದ್ರಿಂದ ತಮಿಳುನಾಡಲ್ಲಿ ಸಿದ್ಧರು 200 ವರ್ಷಗಳ ಕಾಲ ಬದುಕ್ತಾ ಇದ್ರು ಅನ್ನೋ ಒಂದು ಮಾತನ್ನ ದಾಖಲು ಮಾಡಿದ್ದಾರೆ. ಎಲ್ಲರೂ ಕಣ್ಮುಚ್ಕೊಂಡು ಕೂತ್ಕೋಬೇಕು. 4, 5, 6, 2, 1. ಈಗ ಅಕ್ಕಿ ತೊಳೆದ ನೀರು ಏನು ಬರುತ್ತೆ ಅಂದರೆ ಕೆಮಿಕಲ್ ಪೌಡರ್ ಸಿಗ್ಬೋದು ಅಷ್ಟೇ. ಡಿಪೋ ಅಕ್ಕಿ ಇದೆಯಲ್ಲ, ಅದೆಷ್ಟೋ ಬೆಟ್ರು. ಅದರಲ್ಲಿ ಪಾಲಿಶ್ ಆಗಿರಬಾರ್ದು, ಅನ್ಪಾಲಿಶ್ಡ್ ರೈಸ್. ಅದನ್ನು ಮೊದಲು ಚೆನ್ನಾಗಿ ತೊಳೆದು ನೀರಲ್ಲಿ ಒಂದು 2-3 ಅವರ್ಸ್ ನೆನೆ ಹಾಕಬೇಕು. ಆನಂತರ ಆ ನೀರನ್ನು ಸೇವನೆ ಮಾಡೋದ್ರಿಂದ ಇದೇ ರೀತಿ ಸ್ವಲ್ಪ ಸ್ವಲ್ಪನೇ ಕುಡಿಬೇಕು. ಹೆಣ್ಣು ಮಕ್ಕಳ ತೊಂದರೆಗಳು ಭಾಳಷ್ಟು ವ್ಯಾನಿಷ್ ಆಗುತ್ತೆ, ಹೊರಟೋಗುತ್ತೆ. ವಿಶೇಷವಾಗಿ ಬಿಳೆ ಸೆರಗು ಇದೆ, ಅದು ವಾಸಿಯಾಗುತ್ತೆ. ಕಿಡ್ನಿ, ಹಾರ್ಟು, ಲಂಗ್ಸು, BP ಇವೆಲ್ಲಕ್ಕೂ ಕೂಡ ಗರಿಕೆ ಜ್ಯೂಸ್ ಭಾಳ ಚೆನ್ನಾಗಿ ಕೆಲಸ ಮಾಡುತ್ತೆ. ನೀರು ಕುಡೀರಿ, ವಾಕ್ ಮಾಡಿ, ಗರಿಕೆ ಜ್ಯೂಸ್ ಕುಡೀರಿ. ಡಯಾಬಿಟಿಸ್ಗೆ ತಮಗೆಲ್ಲ ಬಹುಶಃ ಚಿರಪರಿಚಿತರಾಗಿರುತ್ತೆ ಅಂತ ಅಂದ್ಕೊಂಡಿದ್ದೀನಿ, ಗೊತ್ತಲ್ಲ? ಅಮೃತ ಬಳ್ಳಿ ಇದನ್ನು ಕೇಳಿದವರು ಇರಲ್ಲ ಬಿಡಿ ಎಲ್ಲ. ಇದನ್ನು ಒಂದು 2 ಇಂಚಷ್ಟು ಕಿರುಬೆರಳು ಗಾತ್ರ ಇರಬೇಕು. ಅದನ್ನು 2 ಇಂಚಷ್ಟು ಕಟ್ ಮಾಡಿ ಬೆಳಗ್ಗೆ ಹೊತ್ತು ಅದನ್ನು ಜಿಗಿದು ರಸವನ್ನು ಕುಡಿಬೇಕು, ಗೊತ್ತೈತೆ. ಜೊತೆಗೆ ಹಾಗಲಕಾಯನ್ನು ತುಂಬ ಹೈ ಬ್ಲಡ್ ಶುಗರ್ ಇದ್ದರೆ ಒಂದು 2 ಇಂಚಷ್ಟು ಹಾಗಲಕಾಯನ್ನು ತುರಿದು ಅದನ್ನು ಜ್ಯೂಸ್ ಮಾಡಿ ಸೋಸಿ ಕುಡಿಬೋದು. ಬೇಕಾಗಿದ್ದರೆ ಜೇನನ್ನು ಸೇರಿಸ್ಕೋಬೋದು, ಏನು ತೊಂದರೆ ಇಲ್ಲ. ಯಾವುದೇ ಕೆಮಿಕಲ್ಸ್ ಅದರಲ್ಲಿ ಇರೋದಿಲ್ಲ. ನಮ್ಮ ಬಸವ ಪ್ರಕೃತಿ ಚಿಕಿತ್ಸಾ. ಅನಂತರ ಸಾಸಿವೆಯನ್ನು ಮಿಕ್ಸಿಗೆ ಹಾಕಿ ರುಬ್ಬಿ ನೀರು ಹಾಕಿ ಅದನ್ನು ಮಂಡಿ ಮೇಲೆ ಪೇಸ್ಟ್ ಮಾಡಿ ಈ ರೀತಿ ಆ ಒಂದು ಪಟ್ಟಿ ಕಟ್ಬಿಡಿ, ಗೊತ್ತಾಯ್ತಾ? ಆಮೇಲೆ ನಿರ್ಗುಂಡಿ ಅನ್ನುವ ಆಯುರ್ವೇದ ತೈಲ ಬರುತ್ತೆ, ಬೇಕಿದ್ರೆ ಹಚ್ಚಿ ಒಳ್ಳೆ ರಿಸಲ್ಟ್ ಸಿಗುತ್ತೆ. ಅಂದರೆ ಇದಿಷ್ಟೇ ಮಾಡಿದ್ರೆ ಸಾಕ ಅಂದರೆ ನಮ್ಮ ಆಹಾರ ವಿಹಾರಗಳಲ್ಲಿ ಸ್ವಲ್ಪ ಬದಲಾವಣೆ ತಂದುಕೋಬೇಕು. ನೀರು ಕುಡಿಬೇಕಾಗಿದ್ರೆ ಊಟ ತಿಂಡಿಗೆ ಒಂದು ಅರ್ಧ ಗಂಟೆ ಮೊದಲೇ ಕುಡಿದು ಮುಗಿಸ್ಬೇಕು. ಊಟ ಅದು ಒಂದೊಂದೂವರೆ ಗಂಟೆವರೆಗೆ ಏನು ತಗೋಬಾರ್ದು. 2 ಅವರ್ಸ್ ನಂತರ ಒಂದೊಂದೇ ಕಪ್ಪು ಸ್ವಲ್ಪ ಸ್ವಲ್ಪವಾಗಿ ಕುಡಿತಾ ಬರ್ಬೋದು. ಸಂಜೆ 6 ಗಂಟೆ ನಂತರ ಆದಷ್ಟು ನೀರು ಕುಡಿಯೋದನ್ನು ಕಮ್ಮಿ ಮಾಡಬೇಕು. ಇಲ್ಲದೇ ಪದೇ ಪದೇ ಮೂತ್ರ ಹೋಗಬೇಕಾದಂಥ ಪರಿಸ್ಥಿತಿ ಬರುತ್ತೆ. ಬ್ಲಡ್ ಪ್ರೆಷರ್ಗೆ ತಮಗೆ ಈಗಾಗಲೇ ಇದು ಕಣ್ಣಿನ ಮೇಲೆ ಮತ್ತು ಹೊಟ್ಟೆ ಮೇಲೆ ಪ್ಯಾಕ್ ಹಾಕೊಳ್ಳೋದನ್ನೆಲ್ಲ ಹೇಳಿದ್ನಲ್ಲ, ಬೆಳಗ್ಗೆ ಹೊತ್ತು ಒಂದು ಕಾಟನ್ ಬಟ್ಟೆನ ಹಿಂಡ್ಬಿಟ್ಟು ಕಣ್ಣಿನ ಮೇಲೆ ಹಾಕ್ಕೊಳ್ಳಿ, ಕಣ್ಣಿನ ಮೇಲೆ ಹಾಕ್ಕೊಳ್ಳಿ, ಕಣ್ಣು ಕೂಡ ಚುರುಕಾಗುತ್ತೆ, ಗೊತ್ತಾಯ್ತಾ? ಆಮೇಲೆ ಕೆಳ ಹೊಟ್ಟೆಗೆ, ಖಾಲಿ ಹೊಟ್ಟೆ ಇರುತ್ತಲ್ಲ ಆಗ. ಆನಂತರ ವಾಕಿಂಗ್ ಮಾಡಿ, ಸೂರ್ಯನ ಬಿಸಿಲಲ್ಲಿ ಸ್ನಾನ ಮಾಡಿ, ವೈಟಮಿನ್ ಡಿ ಸಿಕ್ಕುತ್ತೆ. ಆನಂತರ ಆದಷ್ಟು ರೆಗ್ಯುಲರ್ ಬ್ರೇಕ್ಫಾಸ್ಟ್ ಬಿಟ್ಟು ಫ್ರೂಟ್ಸನ್ನು ತೆಗೆದುಕೊಳ್ಳಿ. ಮಧ್ಯಾಹ್ನದ ಹೊತ್ತು ಮಾಮೂಲಿ ಏನು ಫುಡ್ ತರ್ತಾ ಇದ್ದೀರಿ ಅದೇ ತನ್ನಿ. ಸಾಧ್ಯ ಆದಷ್ಟು ರಾ ವೆಜಿಟೇಬಲ್ ತುರ್ತು ಸ್ವಲ್ಪ ತೆಗೆದುಕೊಂಡ್ರೆ ಒಳ್ಳೆಯದು. ಸಾಧ್ಯವಾದರೆ ಮೊಳಕೆ ಕಾಳನ್ನ ಅಲ್ಪ ಪ್ರಮಾಣದಲ್ಲಿ ತೆಗೆದುಕೊಳ್ಳಿ. ಸಂಜೆ 5 ಗಂಟೆಗೆ 6 ಗಂಟೆಗೆ ಈ ಥರ ಸ್ನ್ಯಾಕ್ಸ್ ಅದು ಇದು ತೆಗೆದುಕೊಳ್ಳೋದ್ರ ಬದಲು ಕಷಾಯನೋ ಜ್ಯೂಸ್ ಯಾವುದಾದ್ರೂ ಹಣ್ಣಿನ ಜ್ಯೂಸು ತೆಗೆದುಕೊಳ್ಳಿ, ಒಳ್ಳೆಯದು. ಸಂಜೆ 5-6 ಗಂಟೆಯಲ್ಲಿ ಸಾಧ್ಯ ಆದರೆ ಖಾಲಿ ಹೊಟ್ಟೆಗೆ ಪ್ಯಾಕನ್ನು, ಕೋಲ್ಡ್ ಪ್ಯಾಕನ್ನು ಹಾಕಿ, ಗೊತ್ತೈತೆ. ಇನ್ನೂ ಸ್ವಲ್ಪ ರಾತ್ರಿ ಹೊತ್ತು ಬೇಕಡ್ ವೆಜಿಟೇಬಲ್ಸ್, ಹಬೆಯಲ್ಲಿ ಬೆಂದ ತರಕಾರಿಗಳು, ಗಡ್ಡೆಕೋಸು, ಮುಲ್ಲಂಗಿ, ಕ್ಯಾರೆಟು ಯಾವುದೇ ಇರಲಿ ಎಲ್ಲ ಮಿಕ್ಸ್ ಮಾಡಿ, ಚೌಚೌ, ಸೀಮೆ ಬದನೆ ಎಲ್ಲನೂ ಅದನ್ನು ಹಬೆಯಲ್ಲಿ ಬೇಯಿಸಿ ರಾತ್ರಿ ಹಾಗೆ ತೆಗೆದುಕೊಳ್ಳಿ. ಈ ಎಕ್ಸಸ್ ವೆಯ್ಟ್ ರೆಡ್ಯೂಸ್ ಮಾಡೋಕ್ಕೆ ಹೇಳಿದ್ನಲ್ಲ, ಅದ್ರ ಜೊತೆಗೆ ಗರಿಕೆ ಜ್ಯೂಸು, ತ್ರಿಫಲ ಜ್ಯೂಸ್ ಜೊತೆಗೆ ಇದು ಮಾಡಿದರೆ ಇನ್ನೂ ಚೆನ್ನಾಗಿ ಅನುಕೂಲ ಆಗುತ್ತೆ. ಬೇಕಡ್ ವೆಜಿಟೇಬಲ್ಸ್ ಜೊತೆಗೆ ಸಪ್ರೇಟ್ ಒಗ್ಗರಣೆ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಂಬಿಡಿ, ಸ್ವಲ್ಪ ರುಚಿಕರವಾಗಿರುತ್ತೆ. ಇಲ್ಲ ಉಪ್ಪು, ಅಜ್ವಾನ, ಮೆಣಸು ಇವೆಲ್ಲನೂ ಸ್ವಲ್ಪ ಸ್ವಲ್ಪ ಬೆರೆಸ್ಕೊಂಡು ಇದನ್ನು ತೆಗೆದುಕೊಳ್ಳಿ. ಇನ್ನೊಂದು, ಕೆಲವರು ತುಂಬ ಸಣ್ಣಗಿರ್ತಾರೆ, ಕೆಲವರು ದಪ್ಪಗಿರ್ತಾರೆ. ಏನೋ ನಾನು ಏನು ತಿನ್ನೋದೇ ಇಲ್ಲ, ನಾನು ಆದರೂ ದಪ್ಪ ಆಗ್ತಾ ಇದ್ದೀನಿ ಅಂತ. ನಾವು ಯಾಕೆ ಆಗುತ್ತೆ ಅಂದರೆ ಅಂಥವ್ರಿಗೆ some part of the undigested food it's going to be converted into fat. ನಾವು ತಗೊಳ್ಳೇಬೇಕಾಗಿಲ್ಲ, ಫ್ಯಾಟೇ ತಿನ್ನಬೇಕಾಗಿಲ್ಲ, ಗೊತ್ತೈತೆ. ಈ ರೀತಿ ಶರೀರಕ್ಕೆ it has got the self healing mechanism. ಯಾವುದೋ ಸಣ್ಣ ಪುಟ್ಟ ಇದು ಅಂದರೆ ತೊಂದರೆಗಳು ಅಂದರೆ ತನಗೆ ತಾನೇ ಗುಣಪಡಿಸ್ಕೊಳ್ಳುವಂಥ ಅದ್ಭುತ ಶಕ್ತಿ ಕೂಡ ಶರೀರಕ್ಕೆ ಇದೆ. ಊಟಕ್ಕೆ ಮುನ್ನ ಒಂದು ಗ್ಲಾಸು, ದೊಡ್ಡ ಗ್ಲಾಸು ನಿಧಾನಕ್ಕೆ ನೀರು ಕುಡಿತಾ ಬಂದರೆ ಅವರು ವೆಯ್ಟು ರೆಡ್ಯೂಸ್ ಆಗುತ್ತೆ, ಕಮ್ಮಿ ಆಗ್ತಾ ಬರುತ್ತೆ. ಊಟದ ಮಧ್ಯೆ ಮಧ್ಯೆ ಸೇವನೆ ಮಾಡಿದ್ರೆ ಪಿತ್ತ ಪ್ರಕೋಪ ಆಗುತ್ತೆ, ಅವರು ಮೀಡಿಯಮ್ ಆಗಿರ್ತಾರೆ. ಅಂದರೆ ಆದಷ್ಟು ಮಧ್ಯೆ ಅವಾಯ್ಡ್ ಮಾಡೋದೇ ಒಳ್ಳೆಯದು. ಆದ್ರೂ ಏಕೆಂದರೆ ಕೆಲವು ಡೈಜೆಸ್ಟಿವ್ ಜ್ಯೂಸಸ್ ಎಲ್ಲ ಸ್ವಲ್ಪ ಡಿಸಾಲ್ವ್ ಆಗೋ ಚಾನ್ಸಸ್ ಇದೆ. ಊಟ ಮಾಡಿದ ತಕ್ಷಣ ಒಂದೆರಡು ಲೋಟ ಚೆನ್ನಾಗಿ ಕುಡಿದ್ಬಿಡ್ತಾರೆ, ಡೈಜೆಸ್ಟಿವ್ ಜ್ಯೂಸಸ್ ಎಲ್ಲ ಹಾಳಾಗುತ್ತೆ. ಅದರಿಂದ ಊಟ ಆದ ಒಂದು 2 ಅವರ್ಸ್ವರೆಗೂ ತಗೋಬಾರ್ದು. ಊಟ ಆದ 1.5 ಅವರ್ ನಂತರ ಒಂದು ದೊಡ್ಡ ಗ್ಲಾಸ್ ನೀರು ಕುಡಿದ್ರೆ ತೂಕ. ನಾವು ಮಾಡೋ ಸ್ನಾನಕ್ಕೆ ತಣ್ಣೀರಾಗಲಿ ಬಿಸಿನೀರಾಗಲಿ ಒಂದು ಹಿಡಿ ಉಪ್ಪನ್ನು ನೀವು ನೀರಿಗೆ ಹಾಕಿ ಸ್ನಾನ ಮಾಡಿ, ಬಹಳಷ್ಟು ಕಾಯಿಲೆಗಳು ಹದ್ಬಸ್ತು ಬರುತ್ತೆ. ಎಲ್ಲರಿಗೂ.
ಮಾಡ್ತಾ ಇದ್ರು ಅಂದ್ರೆ ನಮಗೆ ಒಂದು ಉಪ್ಪಿಟ್ಟೇ ಆಗಲಿ ಒಂದು ಚಿತ್ರಾನ್ನನೇ ಆಗಲಿ, ಅದಕ್ಕೆ ಒಂದು ಶುಂಠಿ ಇರ್ಬೋದು, ಕೊತ್ತಂಬರಿ ಇರ್ಬೋದು, ಕರ್ಬೇವು ಇರ್ಬೋದು, ಅದನ್ನ ಅಳತೆ ಪ್ರಕಾರ ಕರೆಕ್ಟಾಗಿ ಹಾಕಿ ಮಾಡ್ತಾ ಇದ್ರು. ಮತ್ತೆ ಯಾವುದೇ ರೀತಿ ಒಂದು ಕೋಸಂಬರಿ ಈ ಥರದ್ದೆಲ್ಲ ನಾವು ನಾರ್ಮಲ್ ಆಗಿ ತಿಂತಾ ಇದ್ದಾಗ ಏನಾಗ್ತಾ ಇತ್ತು, ನಮಗೆ ಆ 7 ಎಲಿಮೆಂಟ್ಸು ನಮ್ಗೆ ಸಿಗ್ತಾ ಇತ್ತು. ಮತ್ತು ಯಾವುದೇ ರೀತಿ ಹೇಳಬೇಕು ಅಂದರೆ, ಇವಾಗ ನಾವು ಇಲ್ಲಿ ಇರೋರು ಪ್ರತಿಯೊಬ್ಬರೂ ತೂಕದ ಪ್ರಕಾರ ನಾವು ನೀರು ಕುಡಿಬೇಕು. 20 kgs ಯಾರು ಇರ್ತೀವಿ ಅವ್ರು 1 ಲೀಟರ್ ನೀರನ್ನ ದಿನ ಕುಡಿಬೇಕು. ನಮ್ಮಲ್ಲಿ ಮಕ್ಕಳು ಮನೇಲೇ ಹುಟ್ತಾ ಇದ್ರು. ಮತ್ತು ಪೇರೆಂಟ್ಸು ಯೋಗ ಇರ್ಬೋದು, ಒಂದು ಧ್ಯಾನ ಇರ್ಬೋದು, ಇದೆಲ್ಲ ಹೇಳ್ಕೊಡೋರು. ಮತ್ತು ಇವಾಗ ನಾವು ಬಂದು ಕೂತಾಗ ಸರ್ ಕ್ಲಾಪ್ಸ್ ಮಾಡಿ ಅಂತ ಹೇಳಿದ್ರು. ನಾವು ಕ್ಲಾಪ್ ಮಾಡೋದ್ರಿಂದ ಎಷ್ಟು ನಮಗೆ ಪ್ರಯೋಜನ ಇದೆ ಅಂದರೆ, ನಾವು ಚಿಕ್ಕ ಮಕ್ಕಳಿಂದನೇ ಸ್ಟಾರ್ಟ್ ಮಾಡಿಸ್ತೀವಿ, ರಾಮ್ ರಾಮ್ ಹೇಳಿ ರಾಮ್ ರಾಮ್ ಹೇಳಿ ಅಂತ ಮಕ್ಕಳಿಗೆ ರಾಮ್ ರಾಮ್ ಮಾಡಿಸ್ತೀವಿ. ಯಾಕೆ ಅಂದರೆ ನಮ್ಮ ಹೋಲ್ ಬಾಡಿನಲ್ಲಿ ಏನು ನರ್ವಸ್ ಸಿಸ್ಟಮ್ ಇದೆ, ಅದು ನಮ್ಮ ಕೈಯಲ್ಲಿ ಕಾಲಲ್ಲಿ ಎಂಡಿಂಗ್ ಎಡ್ ಪಾಯಿಂಟ್ ಇರುತ್ತೆ. ಆ ಆರ್ಗನ್ಸ್ಗೆ ನಾವು ಈ ಥರ ಮಾಡಿದಾಗ ನಮ್ಮ ಆರ್ಗನ್ಗೆ ಇಲ್ಲಿ ಕನೆಕ್ಟ್ ಆದಾಗ ನಾವು ಆಕ್ಯುಪಂಚರ್ ಆಗಿ ನಮ್ಮ ಬಾಡಿನಲ್ಲಿ ಯಾವ ಇದರಲ್ಲಿ ಬ್ಲಡ್ ಕ್ಲಾಟ್ಸು ಏನಾದರೂ ಇದ್ದರೂ ಕೂಡ ಅದೆಲ್ಲ ಕಮ್ಮಿ ಆಗೋದಕ್ಕೋಸ್ಕರನೇ ನಾವು ಕ್ಲ್ಯಾಪಿಂಗ್ ಮಾಡಿಸ್ತಾ ಇದ್ದಿದ್ದು. ಇವಾಗ ನೋಡಿ, ಆರೋಗ್ಯ ತಪ್ಪೋಗಿರೋರು ಎಷ್ಟೋ ಜನ ಪಾರ್ಕ್ಗಳಲ್ಲಿ ಹೋಗಿ ಕ್ಲಾಪ್ ಹೊಡಿತಾ ಇರ್ತಾರೆ ಅಲ್ವಾ? ನಾವು ಇವಾಗೆಲ್ಲ ಒಂದು ಸಭೆ ಸೇರಿದಾಗ ಇಲ್ಲ ಒಂದು ಸಂತೋಷ ಆದಾಗ ನಾವು ಕ್ಲಾಪ್ ಹೊಡೀರಿ ಅಂದರೆ ನಾವು ಯಾರ ಮುಂದೆನೂ ಕ್ಲಾಪ್ ಹೊಡಿಯೋಕೆ ಹೋಗಲ್ಲ. ಅದೇ ಅಲ್ಲ, ಆರೋಗ್ಯ ಎಲ್ಲ ಕೆಟ್ಟೋದ್ಮೇಲೆ ಒಂದು ಪಾರ್ಕಲ್ಲಿ ಹೋಗಿ ಅಲ್ಲಿ ಎಲ್ಲರೂ ಸೇರಿಕೊಂಡು ನಗು ಬರದೇ ಇದ್ರು ನಕ್ಕೊಂಡು, ಯಾಕೆಂದರೆ ನ್ಯಾಚುರಲ್ ಆಗಿ ನಗಕ್ಕಾಗೋದೇ ಇಲ್ಲ ಇವಾಗ. ಆ ಥರ ನಗೋದು ಇಲ್ಲ. ಈ ಥರ ಮಾಡ್ಕೊಂಡು ನಾವೇನು ಮಾಡ್ತಾ ಇದ್ವಿ, ನಮ್ಮ ಆರೋಗ್ಯನೆಲ್ಲ ಹಾಳು ಮಾಡ್ಕೋತಾ ಇದೀವಿ ಅಂತ ಹೇಳ್ಬೋದು. ಹಾಗೆ ಮನೆಯಲ್ಲಿ ಕುಕ್ ಮಾಡ್ತಾ ಇದ್ವಿ, ಒಂದು ಇದರಲ್ಲಿ ಗ್ಯಾಸಲ್ಲಿ ಇವಾಗ ಮಾಡ್ತಾ ಇದ್ದೀವಿ. ಹಾಗೆ ಪ್ರತಿಯೊಂದಕ್ಕೂ ಕೆಮಿಕಲ್ಸು ಎಲ್ಲ ಸಿಂಪಡಿಸ್ತಾ ಇರೋದ್ರಿಂದ, ಮತ್ತು ಸ್ಟೋರೇಜ್ ಸಿಸ್ಟಮು ಅಷ್ಟೇ, ಫ್ರಿಡ್ಜ್ಗಳು ಇರ್ತಾ ಇರಲಿಲ್ಲ. ಫ್ರೆಶ್ ಫ್ರೆಶ್ ಆಗಿ ತಂದು ತರಕಾರಿ ಅದನ್ನೆಲ್ಲ ಉಪಯೋಗಿಸ್ತಾ ಇದ್ವಿ. ಆವಾಗ ನಮ್ಗೆ ಹೆಲ್ತ್ ಪ್ರಾಬ್ಲಮ್ ಆಗ್ತಾ ಇರಲಿಲ್ಲ. ಇವಾಗ ಏನಾಗ್ತಾ ಇದೆ ಅಂದರೆ, ಹಾಕಿದ್ದಾರೆ ಅಂದರೆ ಅಲವೀರ ಮತ್ತು ತ್ರಿಫಲ, ಕುಕುಮ್, ಆಮೇಲೆ ತುಳಸಿ, ಜಿಂಜರ್, ಗಿಲಾಯ್, ಅಶ್ವಗಂಧ, ಪುನರ್ನವ, ಆಪಲ್ ಎಕ್ಸ್ಟ್ರಾಕ್ಟ್ ಇಂಥವನ್ನ ಹಾಕಿದ್ದಾರೆ. ಇದು ಎಲ್ಲ ನಾವು ತಿನ್ನೋ ಅಂಥ ಆಹಾರಗಳೇನೆ. ಇದರಲ್ಲಿ ನಾವು ಅದನ್ನು ಯೂಸ್ ಮಾಡಲ್ಲ. ಯಾಕೆ ಅಂದರೆ ನಮ್ಗೆ ಅದು ಯೂಸ್ ಮಾಡೋದಕ್ಕೆ ಗೊತ್ತಿಲ್ಲ. ಇದನ್ನ ವರ್ಷದಲ್ಲಿ ನಾವು 1ರಿಂದ 2 ಬಾಟಲ್ ಯೂಸ್ ಮಾಡೋದ್ರಿಂದ ನಮಗೆ ಇವಾಗ ಪ್ರಾಬ್ಲಮ್ ಇಲ್ಲದೆ ಇದ್ರೂ ಪರವಾಗಿಲ್ಲ ಅಂತ. ನಾವಿವಾಗ ಮೊದಲ ಕಾಲದಲ್ಲೆಲ್ಲ ಏನು ಮಾಡ್ತಾ ಇದ್ವಿ, ಸೀಸನಲ್ ಫುಡ್ ತಿಂತಾ ಇದ್ವಿ. ಯಾವ ಸೀಸನಲ್ಲಿ ಏನು ಫುಡ್ ಬರುತ್ತೆ ಅದನ್ನ ತಿಂದಾಗ ಏನಾಗ್ತಾ ಇತ್ತು ನಮಗೆ, 2ರಿಂದ 3 ತಿಂಗಳು ಬಳಸೋ ಅಷ್ಟರಲ್ಲಿ ನಮಗೆ ನಾರ್ಮಲ್ ಬರುತ್ತೆ. ಇದು ಲೈಫ್ ಲಾಂಗ್ ಯೂಸ್ ಮಾಡೋ ಹಾಗಿಲ್ಲ. ನಾನು ಏನು ಹೇಳ್ತಾ ಇದ್ದೀನಿ ಅಂದರೆ, ಇವಾಗ ಕಾಪಾಡ್ತಾ ಇತ್ತು ಅದೇ ಥರನೇ ನಮಗೆ ಇದನ್ನ 2ರಿಂದ 3ರಿಂದ 4 ತಿಂಗಳು ತಗೊಳ್ಳೋ ಅಷ್ಟರಲ್ಲಿ ನಮ್ಮ ಪ್ರಾಬ್ಲಮ್ ಸಾಲ್ವ್ ಆಗುತ್ತೆ. ಮತ್ತೆ ಇದನ್ನ ನಾವು ಹೋಲ್ ಬಾಡಿನಲ್ಲಿ 7800 ನರ್ವಸ್ ಸಿಸ್ಟಮ್ಸ್ ಇದೆ. ಆ ಹೋಲ್ ಬಾಡಿನಲ್ಲಿ ಎಲ್ಲಿ ನರ್ವಸ್ ಸಿಸ್ಟಮಲ್ಲೂ ಪ್ರತಿಯೊಂದು ಕಡೆನೂ ಒಂದು ಕೂದಲಿಗಿಂತ ಸಣ್ಣ ನರ ಕೂಡ ಇರುತ್ತೆ. ಅಂಥದ್ರಲ್ಲೂ ಕೂಡ ಹೋಗಿ ಇದು ಕ್ಲೆನ್ಸಿಂಗ್ ಮಾಡುತ್ತೆ. ಬಾಡಿ ಯಾವಾಗ ಕ್ಲೀನ್ ಆಗುತ್ತೆ ಆವಾಗ ನಮಗೆ ನಾರ್ಮಲ್ ಆಗ್ತೀವಿ. ಮತ್ತೆ ಇದೇನಂದ್ರೆ ವೀರ್ಯ ಕೊರತೆ, ಲೈಂಗಿಕ ನಿರಾಸಕ್ತಿ, ದುರ್ಬಲ ಸಂಯೋಗ, ಆಮೇಲೆ ಪ್ಯಾರಾಲಿಸಿಸ್ ಆಗಿರುತ್ತೆ ಅಂಥವ್ರಿಗೆ, ಆಮೇಲೆ ಈ ಥರ ಇರೋರಿಗೆಲ್ಲ ನಾವು ಮೊಣಕಾಲು ನೋವಿರಲಿ ಇಂಥದ್ದೆಲ್ಲನೂ ನಮಗೆ ಇದರಿಂದ ಅಂದರೆ ಹೊಸ ಮೃದುತ್ವ ಮತ್ತು ಮೃದು ಎಲುಬುಗಳ ಸಂಯೋಜನೆಯನ್ನು ವೃದ್ಧಿಸುತ್ತದೆ. ಅಂದರೆ ನಮಗೆ ಇವಾಗ ಆಸ್ಟಿಯೋಪೊರೋಸಿಸ್ ಅಂದರೆ ಗೊತ್ತಿರುತ್ತೆ ಎಲ್ಲರಿಗೂ, ಮೂಳೆ ತೆಳ್ಳಗಾಗೋಗ್ತಾ ಇರುತ್ತೆ. ಯಾಕೆಂದರೆ ನಮ್ಮ ಆಹಾರದಲ್ಲಿ ನಮಗೆ ಕ್ಯಾಲ್ಸಿಯಂ ಸಾಲ್ದಿರ ಏನಾಗ್ತಾ ಇದೆ, ನಾವು ಇವಾಗ ಇಂಡೈರೆಕ್ಟಾಗಿ ಕೆಮಿಕಲ್ ನಿರ್ಗುಂಡಿ, ಆಮೇಲೆ ಸಲೈ, ರಸ್ನ, ಅಲೋವೆರಾ ರಸ, ಮೇಥಿ, ಹಡ್ಜೋಡ್, ಹಳದಿ. ಹಡ್ಜೋಡ್ ಅನ್ನೋ ಪದಾರ್ಥನ ನಾವು ಸಾಮಾನ್ಯವಾಗಿ ಇದ್ರಲ್ಲಿ ನೋಡ್ಬೋದು. ಇನ್ಸುಲಿನ್ ಇಲ್ದಿರ ನಾರ್ಮಲ್ ಪೊಸಿಷನ್ನಿಗೆ ಬಂದಿದ್ದಾರೆ ವಿತಿನ್ 6 ಮಂತ್ಸಲ್ಲಿ. ಅಂದರೆ ನಾವು ಯಾವುದೇ ರೀತಿ ಇದನ್ನು ಕೊಟ್ಟಾಗ ಇಂಗ್ಲೀಷ್ ಮೆಡಿಸನ್ ನೀವು ಯೂಸ್ ಮಾಡಬೇಡಿ ಅಂತ ನಾವು ಹೇಳಲ್ಲ. ನೀವು ಇದನ್ನು ತೊಗೊಳ್ಬೇಕಾದ್ರೆ ವಿತ್ ಇಂಗ್ಲೀಷ್ ಮೆಡಿಸನ್ ತೊಗೋಬೇಕು. ಯಾಕೆ ಅಂದರೆ ನಮ್ಮ ಪ್ಯಾಂಕ್ರಿಯಾಸು ಇನ್ಸುಲಿನ್ಗೆ ಅಡಿಕ್ಟ್ ಆಗಿರುತ್ತೆ. ನಾವು ಸಡನ್ನಾಗಿ ಅದನ್ನು ಬಿಟ್ಟಾಗ ನಮಗೆ ಅದು ಒಂದು ಇದು ಕೊಡೋದಿಲ್ಲ. ಅದರಿಂದ ನಾವೇನು ಸ್ರವಿಕೆಯನ್ನು ಹೆಚ್ಚಿಸುತ್ತದೆ, ಮಧುಮೇಹ ಪ್ರತಿರೋಧಕವಾಗಿದೆ, ಆಮೇಲೆ ಪ್ಯಾಂಕ್ರಿಯಾಸ್ನ ದುರಸ್ತಿಗೊಳಿಸುತ್ತೆ. ಅಂದರೆ ನಾವಿವಾಗ ಯಾವಾಗ ಗ್ರೀಗೆ ಏನಾಯಿತು ಅಂದರೆ ಅದ್ರ ಕೆಲಸ ಅದೇ ಮಾಡ್ಕೊಳ್ಳುತ್ತೆ, ನಮಗೆ ಔಷಧಿಯ ಅವಶ್ಯಕತೆ ಇರಲ್ಲ.
ನೀವು ಫೋನ್ ಸಿಗಲಿಲ್ಲ ಅಂದರೆ ಕೆಲವರು ಸಿಗಲ್ಲ.
ಹೋದ್ರೆ ಬೇಡ ಅಂತ ಹೇಳ್ತಾರೆ. ಯಾಕೆ ಅಂದರೆ ನಾವು ಮೊದಲ ಕಾಲದಲ್ಲಿ ಹೇಳ್ತಾ ಇದ್ವಿ, ಹಾರ್ಟ್ಗೆ ಒಂದು ಆಹಾರ ಕೊಡಬೇಕು, ಕಿಡ್ನಿಗೆ ಒಂದು ಆಹಾರ ಕೊಡಬೇಕು ಅಂತ. ಆದರೆ ನಾವು ಇವತ್ತೇನು ಮಾಡ್ತಾ ಇದ್ದೀವಿ, ನಾವು ಆಹಾರನ ಹೊಟ್ಟೆ ತುಂಬೋಕ್ಕೋಸ್ಕರ ಮಾಡ್ತಾ ಇದ್ದೀವಿ ಹೊರತು ನಾವು ಯಾವುದು ನಮ್ಮ ಆರ್ಗ್ಯಾನ್ಗೋಸ್ಕರ ನಾವು ಆಹಾರನ ಕೊಡ್ತಾ ಇಲ್ಲ. ಅದರಿಂದ ನಮ್ಮ ಆರ್ಗ್ಯಾನ್ಸ್ ಎಲ್ಲ ಹಾಳಾಗ್ತಾ ಇದೆ ಅಂತ ಹೇಳ್ಬೋದು.
ಹೇಳ್ಕೊಟ್ಟಿದ್ದಾರೆ, ಅವ್ರಿಗೆ ಧನ್ಯವಾದಗಳು. ಅವರಿಗೆ ಒಂದು ಗೌರವ ಸಮರ್ಪಣೆ. ಈಗ
ಕರ್ನಾಟಕ ಸರ್ಕಾರ ಸಚಿವಾಲಯ ಕ್ಲಬ್ನ ವತಿಯಿಂದ ನಾವು ಸತತವಾಗಿ ನಮ್ಮ ಆಡಳಿತ ಮಂಡಳಿ ಬಂದ ನಂತರ ಸಂಗೀತ, ನೃತ್ಯ, ನಾಟಕ, ಹಾಸ್ಯ ಹೀಗೆ ಹಲವಾರು ಕಾರ್ಯಕ್ರಮಗಳನ್ನ ಕೊಡ್ತಾ ಬಂದಿದ್ದು. ಇವತ್ತು ಒಂದು ವಿಶೇಷವಾಗಿ ಒಂದು ಆರೋಗ್ಯದ ಕಾರ್ಯಕ್ರಮ ಕೊಡೋಣ ಅಂತ ಒಂದು ಭಾವಿಸಿ ನಾವು ಇವತ್ತು ಒಂದು ಆರೋಗ್ಯ ಕಾರ್ಯಕ್ರಮನ ಔಷಧ ರಹಿತ ಪ್ರಕೃತಿ ಚಿಕಿತ್ಸೆ, ಪರ್ಯಾಯ ಚಿಕಿತ್ಸೆಗಳು, ಆಯುರ್ವೇದ ಚಿಕಿತ್ಸೆ ಕುರಿತಾದ ಆರೋಗ್ಯ ಕಾರ್ಯಕ್ರಮ, ಈ ಒಂದು ಕಾರ್ಯಕ್ರಮ ವಿಶಿಷ್ಟವಾಗಿ ಕೊಡಬೇಕು ಅಂತ ನಿಟ್ಟಿನಲ್ಲಿ ನಮ್ಮ, ಯಾಕೆಂದರೆ ನಮ್ಮ ಸಚಿವಾಲಯದಲ್ಲಿ ಹಿಂದೆ ಅವರು ಕರ್ತವ್ಯ ನಿರ್ವಹಿಸಿ ನಿವೃತ್ತಿಯಾದ ನಂತರ ಸುಮಾರು ಸರ್ವೀಸಲ್ಲಿದ್ದಾಗ ಸುಮಾರು 34 ವರ್ಷಗಳ ಕಾಲ ಇದೊಂದು ಬಗ್ಗೆ ಅಧ್ಯಯನ ಮಾಡಿ ಒಂದು ಏನು ಆಹಾರ ಮತ್ತು ನೀರು, ಗಾಳಿಯಿಂದ ಹಿಡಿದು ಇವತ್ತು ನಾವು ಏನು ಸೇವನೆ ಮಾಡ್ತಾ ಇದ್ದೀವಿ ಪ್ರತಿಯೊಂದು ಕೂಡ ಇವತ್ತು ನಮ್ಮ ಕಚೇರಿ ಒತ್ತಡದಿಂದ ಇರ್ಬೋದು ಅಥವಾ ದೈನಂದಿನ ಚಟುವಟಿಕೆಯಿಂದ ಇರ್ಬೋದು, ನಮ್ಮ ಆರೋಗ್ಯ ಈ ವಾತಾವರಣಕ್ಕೆ ಕೆಡ್ತಾ ಬಂದಿದೆ. ಈ ನಿಟ್ಟಿನಲ್ಲಿ ಅವ್ರಿಗೆ ಗೊತ್ತಿರುವಂತಹ ಸಲಹೆಗಳನ್ನ ನಮ್ಮ ಸಚಿವಾಲಯದ ನೌಕರರು ಮತ್ತು ಎಲ್ಲ ಪದಾಧಿಕಾರಿ ಮತ್ತು ಎಲ್ಲ ಪ್ರತಿಯೊಬ್ಬರಿಗೂ ಇದೊಂದು ಸಲಹೆ ಕೊಟ್ಟರೆ ಅನುಕೂಲ ಆಗ್ತದೆ. ಆರೋಗ್ಯ 76ನೇ ವರ್ಷಕ್ಕೆ ಕಾಲಿಟ್ಟಿದ್ದಾರೆ ಅವರು. ಈ ಒಂದು ಅಭ್ಯಾಸ ಒಂದು ಏನು ಮಾಡಿದ್ದಾರೆ ಅವರು, ಪರಿಣತಿ ಪಡೆದಿದ್ದಾರೆ.
ಹಾಗಾಗಿ ನಾವೊಂದು ಸತತವಾಗಿ ಒಂದು ಆರೋಗ್ಯ ಕಾರ್ಯಕ್ರಮ ಇರ್ಬೋದು, ಮತ್ತೆ ವಿವಿಧವಾದ ಕಾರ್ಯಕ್ರಮಗಳನ್ನ ಮುಂದೆನೂ ಕೂಡ ಕೊಡ್ತೇವೆ. ಈ ಸಂದರ್ಭದಲ್ಲಿ ನಮ್ಮದು ಹಲವಾರು ಹಿರಿಯರು ಇವತ್ತು ಇದ್ದಾರೆ. ನಮ್ಮ ಶಾರದಮ್ಮ ಮೇಡಮ್ ಅವರು, ಜಗನ್ನಾಥ್ ಶೆಟ್ಟಿ, ಮಹೇಂದ್ರ ಸಾಹೇಬರು, ಮತ್ತೆ ನಮ್ಮ BS Nagaraj ಅವರು, ಮತ್ತೆ ನಮ್ಮ ಹಿಂದೆ ನಮ್ಮ ಕಾರ್ಯಕಾರಿ ಸಮಿತಿ ಸದಸ್ಯರಾಗಿದ್ದಂಥವರು ಅನ್ನಪೂರ್ಣ ಮೇಡಮ್, ಹಲವಾರು ಎಲ್ಲ ಇವತ್ತು ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ. ಮತ್ತೆ ನಮ್ಮ ಹಾಗೆ ನಮ್ಮ ಖಜಾಂಚಿ ಅವರು, ಮತ್ತೆ ನಮ್ಮ ಗುರುಸ್ವಾಮಿ ಅವರು ಎಲ್ಲರೂ ಕೂಡ ನಾನು ಇವತ್ತು ಒಂದು ಈ ಸಂದರ್ಭದಲ್ಲಿ ನೆನೆಸ್ಕೊಳ್ತಾ, ಹಾಗೆ ನಮ್ಮ ವಿಶೇಷವಾಗಿ ಇವತ್ತು ನಮ್ಮ ಏನು ಆಶಾ ಗೋವಿಂದರಾಜು ಮೇಡಮ್ ಅವರು ಕೂಡ ಅವ್ರದ್ದು ಏನೊಂದು ಸಂಸ್ಥೆಯಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಆ ನಿಟ್ಟಿನಲ್ಲಿ ಆಯುರ್ವೇದ ಈ ಸಂದರ್ಭದಲ್ಲಿ ಹಲವಾರು ಪ್ರಾಡಕ್ಟ್ಗಳನ್ನ ಇವತ್ತು ನಮಗೆ ಇಂಟ್ರೊಡ್ಯೂಸ್ ಮಾಡಿಕೊಟ್ಟಿದ್ದಾರೆ. ಈ ಸಂದರ್ಭದಲ್ಲಿ ಅವರು ಸಿಸ್ಟರ್, ಅವ್ರ ಸಹೋದರಿ ನಮ್ಮ ಸಚಿವಾಲಯದಲ್ಲಿ ಕೆಲಸ ಮಾಡ್ತಿದ್ದಂಥವ್ರು ನಮ್ಮ ಲತಾ ಮೇಡಮ್ ಅವರು, ಅವರು ಕೂಡ ನಾನು ಧನ್ಯವಾದಗಳನ್ನ ತಿಳಿಸಕ್ಕೆ ಇಷ್ಟಪಡ್ತೇನೆ. ಮೇಡಮ್ ಅವರು ನಮಗೆ ನಮ್ಮ ಹತ್ರ ಬಂದು, ನಾವು ಆಶಾ ಮೇಡಮ್ ಅವರು ಪರಿಚಯ ಇರಲಿಲ್ಲ, ಅವರು ನಮಗೆ ಬಂದು ಇಂಟ್ರೊಡ್ಯೂಸ್ ಮಾಡಿಕೊಟ್ಟು ಇವತ್ತು ನಮ್ಮ ಸಲಹೆ, ಕೆಲವೊಂದು ಆರೋಗ್ಯದ ಬಗ್ಗೆ ಸಲಹೆ ಕೊಟ್ಟಿದ್ದಾರೆ. ಎಲ್ಲರಿಗೂ ಕೂಡ ನಾನು ಅಭಿಮಾನಪೂರ್ವಕವಾಗಿ ಒಂದೇ ಸಂಸ್ಥೆ ಈ ಕಾರ್ಯಕ್ರಮ.
Not only my friend.
ಆಯ್ತನಪ್ಪ, ಆಯ್ತಣ್ಣ, okay sir,
Thank you.
okay, thank you madam.